ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಮಗನಿಗೆ ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡೋದ್ರ ಮುಖಾಂತರ ಈ ವ್ಲಾಗ್ನ ಅಂದರೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ನ್ಯಾಕ್ಸ್ ಹಾಕಬೇಕಿತ್ತು, ಹಾಗಾಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಹಾಕೋಣ. ಡೈಲಿ ಒಂದೇ ಥರ ರೀತಿ ಆದರೆ ಅವನಿಗೂ ತಿನ್ನಲಿಕ್ಕೆ ಹಿಂಸೆ ಆಗುತ್ತೆ ಅಂತ ಡ್ರೈ ಫ್ರೂಟ್ಸ್ಗಳನ್ನ ಯಾವುದಿದೆ ಮನೇಲಿ ಅದನ್ನು ಅಷ್ಟೇ ಹಾಕ್ತಾಯಿರೋದು. ಅಂದರೆ ದ್ರಾಕ್ಷಿ, ಗೋಡಂಬಿ, ವಾಲ್ನಟ್ ಆಗಿರ್ಬೋದು, ಅಂಜೂರ, ಒಂದು ಚಿಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಗೋಡಂಬಿನ ಸ್ವಲ್ಪ ತುಪ್ಪ ಹಾಕಿ ಉಪ್ಪು ಹಾಕಿ ಫ್ರೈ ಮಾಡ್ಕೋತೀನಿ. ಈ ರೀತಿ ಮಾಡ್ಕೊಡೋದ್ರಿಂದ ಮಕ್ಕಳಿಗೆ ಕೆಮ್ಮು ಬರಲ್ಲ, ಆದಷ್ಟು ಕೆಮ್ಮು ತುಂಬಾ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ನೀವು ಕೂಡ ಆಲ್ಮೋಸ್ಟು ಫ್ರೈ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಸೊ ಈಗ ಅವನನ್ನು ಬೆಳಗ್ಗೆನೇ ಕಳಿಸಿ ಪಾಪುನ ಮಲಗಿಸಿ ಸ್ವಲ್ಪ ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಗಿದೆ. ಆಲ್ಮೋಸ್ಟು ಒಂದು ಒಂದೂವರೆ ಗಂಟೆ ಅಷ್ಟೇ ಅವನಿಗೆ ಫಸ್ಟ್ ವೀಕ್ ಕ್ಲಾಸ್ ಅಂದಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಜಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸೋ ತನಕನೇ ಅರ್ಧಕ್ಕೇ ಟೈಮೇ ಆಗಿಬಿಟ್ಟಿರುತ್ತೆ. ಹಾಗಾಗಿ ಪಾಪು ಕೂಡ ಮಲ್ಕೊಂಬಿಟ್ಟಿದ್ಲು. ಪಾಪ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಹಾಗಾಗಿ ಎಬ್ಸಿ ಅವಳನ್ನು ಒಂದು ಡ್ರೆಸ್ ಹಾಕಿ ಕರ್ಕೊಂಡೋಗೋಣ. ಜಸ್ಟ್ ಮನೆ ಪಕ್ಕದಲ್ಲೇ ಬಸ್ ಬರೋದ್ರಿಂದ ತುಂಬ ಏನು ಹಿಂಸೆ ಆಗಲ್ಲ. ಹಾಗಾಗಿ ಅವಳನ್ನು ರೆಡಿ ಮಾಡಿ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗಳನ್ನ ಹೊರಗಡೆ ಕರ್ಕೊಂಬಂದರೆ ತುಂಬಾ ಖುಷಿ ಪಡುತ್ತೆ. ಯಾಕಂದರೆ ಯಾವಾಗ್ಲೂ ಮನೆ ಒಳಗಡೆನೇ ಇದ್ದಷ್ಟು ಅವಳಿಗೂ ಒಂಥರ ಬೇಜಾರಾಗ್ತಿರತ್ತೆ.
ಎಲ್ಲಿ ಅಣ್ಣಯ್ಯ?
ಆಮೇಲೆ ಒಂಥರ ರೀಫ್ರೆಶ್ ಆಗುತ್ತೆ ಅಂತಲೇ ಹೇಳ್ಬೋದು ಹೊರಗಡೆ ಕರ್ಕೊಂಡು ಬಂದರೆ.
ಹಾಯ್ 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 ಮಾಡು
ಈ ರೀತಿ ಅಟ್ಲೀಸ್ಟು ಮಗನ ಬಿಡಬೇಕಾದ್ರೆ, ಪಿಕ್ ಮಾಡಬೇಕಾದ್ರೆ ಕರ್ಕೊಂಡು ಬಂದರೆ ಅವಳಿಗೆ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂದ್ಬಿಟ್ಟು ಹೊರಗಡೆ ಓಡಾಡಿಸ್ತೀನಿ.
ಬಾ.
ಸೊ ನೋಡ್ತಾ ಇರ್ಬೋದು, ಅವಳಿಗೆ ಸ್ವಲ್ಪ ಆಚೆ ಓಡಾಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ.
ಹ್ಮ್ ಬಾ.
ಯಾವಾಗಲೂ ಇಲ್ಲಿ ಕರ್ಕೊಂಡು ಬಂದಾಗ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಸುಮ್ಮನೆ ರೊಟೇಷನ್ ಥರ ಓಡಾಡ್ತಿರ್ತಾಳೆ.
ಹಂಗ ಆಡಬಾರ್ದು, ಹೊಡಿತೀನಿ. ಇಲ್ಲಿ ಕಂದ, ನೀನು ಸ್ಕೂಲ್ಗೆ ಹೋಗ್ತೀಯಾ? ಹೋಗ್ತೀಯಾ ನೀನು? ಯಾರ ಜೊತೆ ಹೋಗ್ತೀಯಾ? ಹ್ಞೂ ಹ್ಞೂ ಅಣ್ಣಯ್ಯ. ಇನ್ನೊಂದ್ಸಲ ಅಣ್ಣ. ಅಯ್ಯ, ಅಣ್ಣಯ್ಯನ ಜೊತೆ ಹೋಗ್ತೀಯಾ ಸ್ಕೂಲ್ಗೆ? ಹೋಗ್ತೀಯಾ? ಹೋಗ್ತೀಯಾ? ಹೌದು ಹೌದು, ಜಾಣ. ಕುಚ್ಚಿ ಬಾ ಬಟ್ಟೆ.
ಬಾ ಕುಚ್ ಕುಚ್ಚಿ. ಸೊ ಫಂಕ್ಷನ್ಗೆ ಇದನ್ನು ಹಾಕೋಣ ಅಂತ. ಇದು ನಾಮಕರಣದಲ್ಲಿ ತೊಗೊಂಡು ಬಂದಿದ್ದಿದ್ದು, ಅಂದರೆ ಆಲ್ಮೋಸ್ಟು ಸೆವೆನ್ ಮಂತ್ಸಲ್ಲೇ ನಾಮಕರಣ ಮಾಡಿದ್ವಿ. ಸೊ ತುಂಬಾ ಚಿಕ್ಕದಾಗ್ಬಿಟ್ಟಿದೆ, ಶಾರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಯಾವುದೇ ಫಂಕ್ಷನ್ಸ್ಗಳಿಗಾದ್ರೂ ಕಾಮನಾಗಿ ಇದನ್ನೇ ಹಾಕ್ಬಿಡ್ತೀನಿ. ಯಾಕಂದರೆ ಒಂಥರ ಮೆಮೊರಿ ಎಲ್ಲ ತುಂಬಾ ಕ್ಯೂಟಾಗಿ ಕಾಣಿಸ್ತಾಳೆ ಇದರಲ್ಲಿ. ಅದ್ರ ಜೊತೆಗೆ ಸ್ವಲ್ಪ ಸೆಟ್ಗಳೆಲ್ಲ ಇದೆಯಲ್ಲ, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ರೆಡಿ ಆಯಿತು ನಮ್ಮ ಬೇಬಿ, ರೆಡಿ ಆಯಿತು. ತಗೋ, ಏನಿದು ಬೇಕಾ ನಿಂಗೆ? ಹಿಂದೆ ಟರ್ನ್ ಮಾಡು. ಹ್ಞೂ, ಎಲ್ಲಿಗೆ ಹೋಗೋಣ ಈಗ? ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಣ ಈಗ? ಎಲ್ಲಿ ಹೋಗ್ತಾ ಇದೀವಿ ಈಗ? ಅಪ್ಪ ಅಪ್ಪ ಬರುತ್ತೀಗ, ತಗೊಂಡ್ ಬಾ ಅದನ್ನ. ಸೊ ಎಲ್ಲಾದರೂ ಹೋಗಬೇಕು ಅಂತಂದರೆ ಮಕ್ಕಳಿದ್ರೆ ತುಂಬಾ ಹಿಂಸೆ, ಎಲ್ಲಿಗೆ ಹೋಗೋಕ್ಕೂ ಟೈಮ್ ಸಾಕಾಗಲ್ಲ. ಅದ್ರ ಜೊತೆಗೆ ಟೈಮ್ ಆಗ್ಬಿಡುತ್ತೆ, ಅಂದ್ಕೊಂಡಿರೋ ಟೈಮ್ಗೆ ಯಾವತ್ತೂ ಹೋಗೋಕ್ಕಾಗಲ್ಲ. ಹೇರ್ ಬೋ ಹೇಗೆ ಹಾಕೊಳ್ಳೋದು? ಎಲ್ಲಾಯ್ತು? ಹೇರ್ ಬೋ ಹಾಕೊಡ್ತೀನಿ ಬಾ. ಕಮ್ ಕಮ್ ಕಮ್, ತೋರಿಸ್ಬಿಟ್ಟು ಹೇಗೆ ಕಾಣಿಸ್ತಿದ್ದೀನಿ ಅಂತ. ಹಾಯ್ ಮಾಡು ಅಲ್ಲಿ, ಹಾಯ್ ಹೇಳು, ಸೆ ಹಾಯ್, ಹಾಯ್ ಮಾಡು, ಹಾಯ್. ಒಂದು ಪ್ಲೇನ್ ಕಿಸ್ ಮಾಡಿಬಿಡು, ಒಂದು ಪ್ಲೇನ್ ಕಿಸ್ ಹೀಗೆ. ಹ್ಞೂ ಹ್ಞೂ ನಡಿ ಹೋಗೋಣ. ಸಾಕು ಸಾಕ್ಲಾ? ಸೊ ಫೈನಲಿ ಪಾಪನ ರೆಡಿ ಮಾಡಿದ್ದೀನಿ. ಐ ಚಿಚ್ಚ, ಈಗ ನಾನು ರೆಡಿ ಆಗಬೇಕು. ಇವಳನ್ನ ರೆಡಿ ಮಾಡಿಬಿಟ್ರೆ ನಾನು ಆಲ್ಮೋಸ್ಟ್ ಬೇಗ ರೆಡಿ ಆಗಿಬಿಡ್ತೀನಿ. ರೆಡಿ ಆಗೋದೇನು ತುಂಬ ಟೈಮ್ ತೊಗೊಳಲ್ಲ. ಸೊ ಮುಖಕ್ಕೆ ಆಲ್ರೆಡಿ ಕ್ರೀಮ್ ಫೌಂಡೇಶನ್ ಎಲ್ಲ ಆಗಿದೆ, ಜಸ್ಟ್ ಸ್ಯಾರಿ ವೇರ್ ಮಾಡಬೇಕು. ಸೊ ನಾನು ರೆಡಿ ಆಗಿ ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಫಂಕ್ಷನಲ್ಲಿ ಹೆಚ್ಚು ವೀಡಿಯೋ ಕ್ಲಿಪ್ಪಿಂಗ್ಗಳನ್ನ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಮಕ್ಕಳಿದ್ದಾಗ, ಇಬ್ಬರು ಮಕ್ಕಳಿದ್ದಾಗ, ಜೊತೆಗೆ ಫ್ರೆಂಡ್ಸ್ ಫ್ಯಾಮಿಲೀಸ್ಗಳೆಲ್ಲ ಸಿಕ್ಕಿದಾಗ ತುಂಬ ದಿನ ಆಗಿರುತ್ತೆ, ಮಾತಾಡೋದು ಇದ್ದೇ ಇರುತ್ತಲ್ಲ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಕ್ಲಿಪ್ಪಿಂಗ್ನ ತೊಗೊಂಡೆ. ಇದ್ರ ಜೊತೆಗೆ ಮುಗ್ಸ ಫಂಕ್ಷನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಗ ಸ್ವಲ್ಪ ಹಲಸಿನ ಹಣ್ಣಿತ್ತು. ಹಾಗಾಗಿ ಮಕ್ಕಳು ತಿಂತಾರೆ, ಹಲಸಿನ ಹಣ್ಣು ರಸಾಯನ ಅಥವಾ ಹಲಸಿನದು ಪಂಚಾಮೃತ ಮಾಡಿಕೊಡೋಣ ಅಂತ ರೆಡಿ ಮಾಡಿದ್ದೆ. ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಆದಷ್ಟು ಬೇಗ ರೆಸಿಪಿಯಲ್ಲಿ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.